ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಹೊಸ ವರ್ಷದಲ್ಲಿ ಹೊಸ ಜವಾಬ್ದಾರಿಯನ್ನು ಕೊಡಬೇಕಂತ ಹೇಳೋದ್ರಾಗ ನಾನು ಮೊದಲಿಗ. ಯಾಕಂದರೆ ಸಂಘಟನೆ ಎಂಬುದು ನಿಂತು ನೀರು ಆಗಬಾರ್ದು. ಆ ವಿಷಯದಲ್ಲಿ ನಾಯಕರು ಒಂದು ತೀರ್ಮಾನ ತಗಬೇಕು ಎಂಬುದು ನಂದೊಂದು ಒತ್ತಾಸೆ. ಪಕ್ಷದಾಗ ಮತ್ತು 3 ಸಲ, 6 ವರ್ಷದಾಗ 3 ಸಲ ನಿಲ್ಲಿಸಿದ್ವಿ ನಿಖಿಲ್ ಕುಮಾರಸ್ವಾಮಿನ. ಮತ್ತು ಅವತ್ತ ಸಣ್ಣತ್ತ ಅನಿಸಲಿಲ್ಲ ಹಿರಿಯ ನಾಯಕರಿಗೆ. ನಮ್ಮ ಅಭಿಪ್ರಾಯದಾಗ ಯಾವ ಹಿರಿಯ ನಾಯಕರು ಇದ್ರ ಬಗ್ಗೆ ಏನು ಆಕ್ಷೇಪ ಇರ್ತಕ್ಕಂಥದ್ದಾಗಲಿ ಅಸಮಾಧಾನ ನಮ್ಮ ಪಕ್ಷದಲ್ಲಿ ಇಲ್ಲ. ಒಂದು ವೇಳೆ ಆ ಥರ ಯಾರಾದರೂ ನಾಯಕರು ಇದ್ದರೆ ನೇರವಾಗಿ ಪಕ್ಷದ ವರಿಷ್ಠರ ಮುಂದೆ ನಾವು ಬಂದು ಆಗ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರೆ ಅವ್ರಿಗೂ ಅವಕಾಶ ಸಿಗುತ್ತೆ. ಏನೇ ಇದ್ದರೂ ಮತ್ತು ಪಕ್ಷ ಎಂಬುದು ಒಂದು ಕುಟುಂಬ, ನಾಲ್ಕು ಗೋಡೆ ಮಧ್ಯೆ ಚರ್ಚೆ ಆಗಬೇಕಲ್ಲ. ನಾವೆಲ್ಲೋ ಕೂತು ನಾನು ಗುರುಮಿಟ್ಕಲ್ನಾಗ ಕೂತು ಚರ್ಚೆ ಮಾಡಿದ್ರೆ ನಮ್ಮ ನಾಯಕರಿಗೆ ಹೆಂಗೆ ಗೊತ್ತಾಗುತ್ತೆ? ಹೇಳ್ಬೇಕು, ನಾನು ಆಕಾಂಕ್ಷಿದ್ದೀನಿ, ಸಂಘಟನೆ ಮಾಡ್ತೀನಿ ಅಂತ ಹೇಳಿದರೆ ನಾಯಕರಿಗೆ ಗೊತ್ತಾಗುತ್ತೆ. ನಾನು ವೈಯಕ್ತಿಕವಾಗಿ ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿ ಅವರಿಗೆ ನಾನು ವೈಯಕ್ತಿಕವಾಗಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ ಅವ್ರ ಜೊತೆ ಇಡೀ ಯುವ ಸಮುದಾಯ ಇರುತ್ತೆ, ಹಿರಿಯರ ಮಾರ್ಗದರ್ಶನ ಇರುತ್ತೆ.
ಚುನಾವಣೆಯಲ್ಲಿ ಕೂಡ.